ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರಿದರೂ ಕೃತಕ ರಕ್ತ ತಯಾರಿಕೆ ಸಾಧ್ಯವಾಗಿಲ್ಲ ಅಂತ ಪುಷ್ಪಗಿರಿ ವನ್ಯಜೀವಿ ವಲಯದ ಅರಣ್ಯಾಧಿಕಾರಿ ದಿನೇಶ್ ಹೇಳಿದ್ದಾರೆ. ಸೋಮವಾರಪೇಟೆ ಪಟ್ಟಣದ ಮಹಿಳಾ ಸಮಾಜದ ಆವರಣದಲ್ಲಿ ತಥಾಸ್ತು ಸಾತ್ವಿಕ ಸಂಸ್ಥೆ, ಅಬಕಾರಿ ಇಲಾಖೆ, ಅರಣ್ಯ ಇಲಾಖೆಯ ಪುಷ್ಪಗಿರಿ ವನ್ಯಜೀವಿ ವಲಯ, ಬಸವ ಬಳಗ ಸೋಮವಾರಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ರಕ್ತದಾನ ಶಿಬಿರ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಇಂದು ಅಪಘಾತ, ಅನಾರೋಗ್ಯ ಮುಂತಾದ ಸಂದರ್ಭಗಳಲ್ಲಿ ತುರ್ತು ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಆರೋಗ್ಯವಂತರು ರಕ್ತದಾನ ಮಾಡೋದ್ರಿಂದ ಹಲವು ಜೀವಗಳನ್ನು ಉಳಿಸುವ ಪುಣ್ಯ ಬರುತ್ತೆ ಎಂದರು.
ತುಂಬಾ ದೊಡ್ಡದು. ಯಾಕಂದ್ರೆ ನೀವು ಒಬ್ಬರು ಬ್ಲಡ್ ಕೊಟ್ಟರೆ ಸುಮಾರು ಮೂರು ಜನನ್ನ ಲೈಫ್ ಸೇವ್ ಮಾಡ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಅದನ್ನು ಆರೋಗ್ಯ ಇಲಾಖೆಯವರು ಹೇಳ್ತಾರೆ ಎಷ್ಟು ಇಂಪಾರ್ಟೆನ್ಸ್ ಅಂತ ರಕ್ತದಾನ ಶಿಬಿರ. ಸೊ ಈ ಹಿಂದೆ ಕೂಡ ಇದೇ ಸ್ಥಳದಲ್ಲಿ ಆಯೋಜನೆ ಮಾಡಿದಾಗ ನಾನು ಬಂದಾಗ ಇದೇ ಅಬಕಾರಿ ಇಲಾಖೆಯವರು ಆಯೋಜನೆ ಮಾಡಿದರು. ಸೊ ಆಗ ಈವನ್ ನಾನು ಬ್ಲಡ್ ಡೊನೇಟ್ ಮಾಡಿದೆ. ಸೊ ಆವಾಗ ತಥಾಸ್ತು ಸಂಸ್ಥೆಯವರು ನನಗೆ ಅಪ್ರೋಚ್ ಮಾಡಿದ್ರು. ಸೊ ಈ ರೀತಿ ಒಂದು ಕಾರ್ಯಕ್ರಮ ತಾವು ಆಯೋಜನೆ ಮಾಡಿ ಅಂತ. ನಾನು ಅವ್ರಿಗೆ ಡೈರೆಕ್ಟಾಗಿ ಹೇಳಿದೆ, ಆಯಿತು ಮಾಡಿ ಅಂತ. ಯಾಕಂದರೆ ಸಿ ಇವತ್ತಿನ ತುಂಬ ಎಷ್ಟು ಮುಂದುವರೆದಿದೆ ಅಂತ ಗೊತ್ತಿದೆ ನಿಮಗೆ. ಸೊ ಈವನ್ ಆಕ್ಸಿಡೆಂಟ್ ಕೂಡ ಸರ್ವೇ ಸಾಮಾನ್ಯ, ಬೇರೆ ಬೇರೆ ರೀತಿಯ ಹೆಲ್ತ್ ಸೆಕ್ಟ್ರಲ್ಲಿ ಸರ್ಜರಿ ಅದು ಇದು ಅಂತ ತುಂಬ ಮುಂದುವರೆದ ಅಡ್ವಾನ್ಸ್ ಟೆಕ್ನಾಲಜೀಸ್ ಎಲ್ಲ ಬಂದಿದ್ದಾವೆ, ಜೀವ ಉಳಿಸೋಕೆ ಏನೆಲ್ಲ ಮಾಡ್ತಾರೆ. ಬಟ್ ಇವತ್ತು ಕೂಡ ಈ ಬ್ಲಡ್ನ ಏನಾದರೂ ಲಾಸ್ ಆದರೆ, ಲೈಕ್ ಅಪಘಾತದಲ್ಲಿ ಆಗಿರ್ಬೋದು ಅಥವಾ ಒಬ್ಬ ತಾಯಿ ಮಗುಗೆ ಜನ್ಮ ಕೊಡಬೇಕಾದ್ರೆ ಏನಾದರೂ ರಕ್ತದ ಸಮಸ್ಯೆ ಆಗಿರ್ಬೋದು, ಈ ಥರ ಕಾರ್ಯಕ್ರಮಗಳು ಕೂಡ ಈ ಸಮಾಜದಲ್ಲಿ ಅಲ್ಲಲ್ಲಿ ಆಗ್ತಿರ್ಬೇಕು. ತುಂಬ ಜನಕ್ಕೆ ಅವೇರ್ನೆಸ್ ಇದ್ರ ಬಗ್ಗೆ ಕಡಿಮೆ ಇದೆ. ಸೊ ಈಗ ನಾವು ಹೇಗೆ ಇನ್ಸ್ಪೈರ್ ಆಗಿದ್ದೀವಿ ಈಗ ಅಬಕಾರಿ ಇಲಾಖೆಯವರು ಅಂತ, ಈಗ ನಾವು ಸ್ಪಾನ್ಸರ್ ಮಾಡ್ತಿರೋ ಉದ್ದೇಶ ಕೂಡ ಅದೇ. ನೀವೆಲ್ಲ ಕೂಡ ಇನ್ಸ್ಪೈರ್ ಆಗಿ ಬೇರೆ ಬೇರೆ ಜನಗಳಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ರೆ ಸೊ ತುಂಬಾ ಲೈಫ್ನ ಸೇವ್ ಮಾಡ್ಬೋದು ಅಂತದ್ದು. ಮತ್ತೆ ಈ ಇದರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಹೆಲ್ತ್ ಸೆಕ್ಟರ್ದವ್ರದ್ದು ಪಾತ್ರ ತುಂಬಾ ದೊಡ್ಡದಾಗಿರುತ್ತೆ. ಯಾಕಂದ್ರೆ ಅವರು ಆರೋಗ್ಯ ಇಲಾಖೆಯವ್ರದ ಪಾತ್ರ ತುಂಬಾ ದೊಡ್ಡದು. ಸೊ ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಚಿಕ್ಕ ಮಾತನ್ನ ಹೇಳಿ ನಾನು.
ನನ್ನ ಎರಡು ಮಾತನ್ನು ಮುಗಿಸ್ತಾ.
ಅಬಕಾರಿ ನಿರೀಕ್ಷಕ ಲೋಕೇಶ್ ಮಾತನಾಡಿ, ಕಳೆದ ಎರಡು ಮೂರು ವರ್ಷಗಳಿಂದ ತಥಾಸ್ತು ಸಂಸ್ಥೆಯ ಒಡಗೂಡಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ದಾನಿಗಳಿಂದ ಹೆಚ್ಚಿನ ಸ್ಪಂದನೆಯ ಅಗತ್ಯವಿದೆ ಎಂದ ಅವರು, ಸ್ವಯಂ ಪ್ರೇರಿತ ರಕ್ತದಾನ ಮಾಡಲು ಮುಂದಾಗಬೇಕೆಂದರು.
ಬೇಕು. ನಮ್ಮ ನಾವೀಗ ಬ್ಲಡ್ ಡೊನೇಟ್ ಮಾಡಿದ್ರೆ ಅದರಲ್ಲಿ ಮೂವತ್ನಾಲ್ಕು ಪರ್ಸೆಂಟ್ ಕೆಂಪು ರಕ್ತ ಕಣ ಇರುತ್ತೆ. ಅದು ಈ ಕ್ಯಾನ್ಸರ್ ಕ್ಯಾನ್ಸರ್ ರೋಗಕ್ಕೆ ಅಥವಾ ಇತರೆ ರಕ್ತ ಸಂಬಂಧಿ ಕಾಯಿಲೆಗಳಿಗೆ ಅದನ್ನ ಕಾಯಿಲೆಗಳಿಗೆ ಅಂದ್ರೆ ಗುಣಪಡಿಸಲಿಕ್ಕೆ ಉಪಯೋಗ ಮಾಡ್ತಾರೆ. ನಾವು ಕೂಡ ಡೊನೇಟ್ ಮಾಡಿದ್ರೆ ನಮಗೂ ಕೂಡ ಹೆಲ್ಪ್ಫುಲ್ ಅದು. ನಮ್ಮ ಹೃದಯ ಸಂಬಂಧಿ ಕಾಯಿಲೆ ಆಗಲಿ, ಕ್ಯಾನ್ಸರ್ ಬರುವಂತ ರಿಸ್ಕ್ ಆಗಲಿ ಕಡಿಮೆ ಆಗುತ್ತೆ. ನಮ್ಮ ದೇಹದ ತೂಕವನ್ನು ನಾವು ಮೇಂಟೈನ್ ಮಾಡ್ಕೋಬಹುದು, ಅಂದ್ರೆ ಸಮತೋಲನದಲ್ಲಿ ಇಟ್ಕೋಬಹುದು, ಮನಃಶಾಂತಿ ಸಿಗುತ್ತೆ, ಒಂದು ಸಂತೃಪ್ತಿ ಇರುತ್ತೆ. ಆದ್ರಿಂದ ಈ ಅವೇರ್ನೆಸ್ ಎಲ್ಲಾ ಜನರಿಗೂ ಮುಟ್ಟಬೇಕು. ಈಗ ನಾನು ಇಲ್ಲಿಗೆ ಫೋನ್ ಮಾಡಿದ್ದಾರೆ ಅವ್ರ ಪಾಪ, ಅವ್ರಿಗೆ ಟೈಮ್ ಇಲ್ಲದ್ರು ಓಡಾಡ್ಕೊಂಡು ಈ ಬ್ಲಡ್ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಅವ್ರಿಗೆ ಅರಿವು ಇದ್ರಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅವರು. ಅದೇ ರೀತಿ ನಾನ್ ನಾನ್ ಮನೆಗಂಡಂತೆ ಇಲ್ಲಿ ಏನಾಗಿದೆ ಅಂದ್ರೆ ಒಂದು ತೌಸಂಡ್ಗೆ ಒಂದು ಮೂರ್ ನಾಲ್ಕು ಜನ ಮಾತ್ರ ಬ್ಲಡ್ ಡೊನೇಷನ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದೆ, ಪದೇ ಪದೇ ಬರ್ತಾರೆ, ಸಹಕಾರ ಮಾಡ್ತಾರೆ. ನಮ್ದೇನ್ ಕೆಲಸ ಆಗ್ಬೇಕು ಅಂದ್ರೆ ಈಗ ಬ್ಲಡ್ ಇಂಪಾರ್ಟೆನ್ಸ್ ಎಲ್ಲರಿಗೂ ಅದ್ರ ಬಗ್ಗೆ ಅರಿವು ಜಾಗೃತಿ ಮೂಡಿಸ್ಬೇಕು. ಮೂಡಿಸಿದ್ರೆ ನಾವು ಅಂದ್ರೆ ಈ ಅಟ್ಲೀಸ್ಟ್ ಈ ಬ್ಲಡ್ ಇಂದ ಕೊರತೆಯಿಂದ ಸಾಯಗಳನ್ನು ಸೃಷ್ಟಿ ಮಾಡ್ಲಿಕ್ಕೆ ಆಗ್ತಾ ಇದೆ, ಆದ್ರೆ ಬ್ಲಡ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳೋದು ಹೇಳೋದೇನಂದ್ರೆ ಬ್ಲಡ್ಗೆ ಬ್ಲಡ್ಡೇ ಸಾಕ್ಷಿ.
ಮಡಿಕೇರಿ ರಕ್ತನಿಧಿ ಘಟಕದ ವೈದ್ಯಾಧಿಕಾರಿ ಡಾಕ್ಟರ್ ಕರುಂಬಯ್ಯ ಮಾತನಾಡಿ, ರಕ್ತದಾನ ಮಾಡಲು ಹಿಂಜರಿತಾ ಇರುವುದು ಹಾಗೂ ಮೂಢನಂಬಿಕೆಗೆ ಒಳಗಾಗ್ತಾ ಇರುವುದು ವಿಷಾದನೀಯವೆಂದರು. ಕೊಡಗು ಜಿಲ್ಲೆಯಲ್ಲಿ ವೈದ್ಯಕೀಯ ಕಾಲೇಜು ಆರಂಭವಾದ ಬಳಿಕ ರಕ್ತದ ಬೇಡಿಕೆ ಹೆಚ್ಚಾಗಿದೆ. ಆದರೆ ರಕ್ತ ಸಂಗ್ರಹಣೆ ಸಾಕಷ್ಟು ಪ್ರಮಾಣದಲ್ಲಿ ಆಗ್ತಾ ಇಲ್ಲ ಎಂದರು. ನಗರ ಪ್ರದೇಶಗಳಲ್ಲಿ ಎರಡು ಮೂರು ರಕ್ತನಿಧಿ ಘಟಕಗಳಿವೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಒಂದೇ ರಕ್ತನಿಧಿ ಘಟಕ ಮಾತ್ರ ಇರುವುದು ಎಂದರು.
ಒಂದು ದೇಶದ ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾವು ಒಂದು ಪ್ರಜೆಯಾಗಿ ನಮ್ಮ ಕೈಯಲ್ಲಿ ಆದಂಥ ಮಾಡುವಂಥ ಮಾಡಬೇಕಾದಂಥ ಒಂದು ಶ್ರೇಷ್ಠ ದಾನ. ಯಾಕೆಂತಂದ್ರೆ ಇದು ಯಾವುದೋ ಒಂದು ವ್ಯಕ್ತಿಯ ಅಥವಾ ಜೀವನ ಪರ್ಯಂತ ರಕ್ತದಾನ ಮಾಡ್ಬೋದು, ಆರೋಗ್ಯವಂತರಾಗಿದ್ದರೆ ಸಾಕು. ಅದಕ್ಕೆ ಬೇರೆ ಏನಾದರೂ ತೊಂದರೆ ಅಥವಾ ಆರೋಗ್ಯ ಸಂಸ್ಥೆ ಇರುವಂಥವರು ಕೆಲವೊಬ್ಬರು ಕೊಡ್ಲಿಕ್ಕೆ ಬರಲ್ಲ. ಹಾಗಾಗಿ ನಾವು ನಿಮ್ಮನ್ನ ಪರೀಕ್ಷಿಸಿ ನಿಮಗೆ ಅರ್ಹತೆ ಇದೆ ಅಂತ ಖಾತ್ರಿಯಾದ ನಂತರ ಮಾತ್ರ ನಾವು ರಕ್ತವನ್ನು ಸಂಗ್ರಹ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಈ ಬಗ್ಗೆ ಸ್ವಲ್ಪ ಆತಂಕ, ಭಯ ಒಂದು ಇದೆ ಜನರಲ್ಲಿ, ಇಲ್ಲ ಅಂತಲ್ಲ, ಇದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ಇನ್ನೂ ಕೂಡ ಸಣ್ಣ ಸಣ್ಣ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಇದರ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ, ತಪ್ಪು ಮಾಹಿತಿಗಳಿದೆ, ಮೂಢನಂಬಿಕೆ ಇದೆ. ಅವೆಲ್ಲ ಹೋಗಲಾಡಿಸಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಶ್ರಮ ವಹಿಸಬೇಕಾದಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಎಲ್ಲರೂ ಜವಾಬ್ದಾರಿ ಕೂಡ. ಯಾಕೆಂತಂದ್ರೆ ಈಗ ಮೈಸೂರಲ್ಲೋ ಬೆಂಗಳೂರಲ್ಲೋ ರಕ್ತ ಇಲ್ಲ ಅಂತಂದ್ರೆ ಒಂದು ಹತ್ತು ಇಪ್ಪತ್ತು ರಕ್ತ ರಕ್ತನಿಧಿ ಕೇಂದ್ರಗಳಿರ್ತದೆ, ಇಲ್ಲಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ತಾರೆ. ಸೊ ಇಲ್ಲಿ ನಮಗೆ ಜಿಲ್ಲೆಗೆ ಒಂದೇ ಇರೋದ್ರಿಂದ ಇಡೀ ಜಿಲ್ಲೆಗೆ ಅದು ಗೌರ್ಮೆಂಟ್ ಹಾಸ್ಪಿಟಲ್ ಇರ್ಬೋದು, ಪ್ರೈವೇಟ್ ಹಾಸ್ಪಿಟಲ್ ಇರ್ಬೋದು, ಎಲ್ರಿಗೂ ಕೂಡ ನಾವೇ ರಕ್ತವನ್ನು ಕೊಡಬೇಕಾದಂಥ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ಅರ್ಹತೆ ಇರುವಂತಹ.
ಎಲ್ಲರೂ ಕೂಡ ಇದು ನಮ್ಮ.
ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ತಥಾಸ್ತು ಸಂಸ್ಥೆಯ ಅಧ್ಯಕ್ಷ ಉದಯ ಮಾಳ ವಹಿಸಿದ್ರು. ಸಂಸ್ಥೆಯ ಶಿವಕುಮಾರ್, ರೂಪಾ ಕಾಳಪ್ಪ, ಜನಾರ್ದನ್, ಗಣೇಶ್ ಮರಗೋಡು ಹಾಗೂ ಮುಂತಾದವರು ಈ ಸಂದರ್ಭ ಪಾಲ್ಗೊಂಡಿದ್ದರು. ಶಿಬಿರದಲ್ಲಿ ಐವತ್ತಕ್ಕೂ ಹೆಚ್ಚು ಮಂದಿ ರಕ್ತದಾನವನ್ನ ಮಾಡಿದರು.